ವಿಜಯಪುರ ಜಿಲ್ಲೆಯ ತಾಂಬಾ ಗ್ರಾಮದ ರೈತ ಬೀರಪ್ಪ ವಗ್ಗಿ 14 ಎಕರೆ ಪ್ರದೇಶದಲ್ಲಿ ಲಿಂಬೆ ಬೆಳೆದು ಉತ್ತಮ ಲಾಭ ಪಡೆಯುತ್ತಿದ್ದಾರೆ. ಇದರ ಜತೆಗೆ ತಮ್ಮ ಜಮೀನಿನಲ್ಲಿ ಲಿಂಬೆ ಸಸಿಗಳನ್ನು ಮಾರಾಟ ಮಾಡಿ ಸಾಕಷ್ಟು ಲಾಭ ಪಡೆಯುತ್ತಿದ್ದಾರೆ.
ಹೋಗಿ ತೊಗೊಂಡು ಬಂದೆ.
ತೊಗೊಂಬಂದಿರಲ್ಲ ಸರ್, ಇಡೀ ಗಿಡ ತಿರುಗಾಡಿ ಇದು ಹೆಂಗೆ ಸರ್ ನೋಡ, ಮಾಲ್ ಬರಬೇಕು ಅಂದ್ರೆ 4.5ರಿಂದ 5 ತಿಂಗಳು ಬೇಕು. ನಿಂಬೆ ಗಿಡ ಬೆಳ್ಯಾಕ
ದೂರದರ್ಶನದೊಂದಿಗೆ ರೈತ ಬೀರಪ್ಪ ವಗ್ಗಿ, ಕಳೆದ 40 ವರ್ಷಗಳಿಂದ ಲಿಂಬೆ ಬೆಳೆಯುತ್ತಿದ್ದು ಸಾಕಷ್ಟು ಅನುಕೂಲವಾಗಿದೆ.
ಇತ್ತೀಚೆಗೆ ಬಂದು ನನಗೆ ನಿಂಬೆ ಬಗ್ಗೆ ಎಲ್ಲ ನಿಂಬೆ ಗಿಡಗಳಿಗೆ ಡ್ರಿಪ್ ಮಾಡಿಸೀನಿ.
ಸರ್ಕಾರದಿಂದ ಹನಿ ನೀರಾವರಿಗೆ ಸಹಾಯಧನ ದೊರಕಿರುವುದರಿಂದ ಸಹಾಯಕವಾಗಿದೆ.
ನನಗೆ ಸಹಾಯಧನದಲ್ಲಿ ಡ್ರಿಪ್ ಕೊಟ್ಟಾರ.
ಆತ್ಮ ಯೋಜನೆಯಿಂದಲೂ ಸಾಕಷ್ಟು ನೆರವಾಗಿದೆ ಎಂದರು.
ಇದು ಒಂದು ನಿಂಬೆ ಗಿಡ 14 ಎಕರೆ ನಿಂಬೆ ಗಿಡ ಐತಿ, 14 ಎಕರೆಗೂ ಡ್ರಿಪ್ ಮಾಡ್ಸೀನಿ. ಮತ್ತು ಒಂದು ತಾವಲಿ ಕೂತ್ ವಾಲ್ ತಿರುಗಿದ್ರೆ 14 ಎಕರೆನೂ ನೀರು ಉಣುವಂಗೆ ಡ್ರಿಪ್ಪಿನ ವ್ಯವಸ್ಥೆ ಮಾಡೀನಿ. ಮತ್ತು ಆತ್ಮ ಯೋಜನೆ ಐತಿ. ಆತ್ಮ ಯೋಜನೆ ನನಗೇನು ಲಾಭ ಆಗೈತಪ್ಪ ಅಂದ್ರೆ ಅವ್ರೇನು ಕೊಟ್ಟಿಲ್ಲ ತೊಂದಿಲ್ಲ ಅಂದ್ರೂ ನನಗೆ ಜನರಿಂದ ಜನರಿಗೆ, ರೈತರಿಂದ ರೈತರಿಗೆ ಸಂಪರ್ಕ ಬೆಳೆಸ್ಯಾರ.
ಸ್ಥಳೀಯ ರೈತ ಡಿ.ಎಲ್. ರಾಥೋಡ, ಲಿಂಬೆ ಬೆಳೆ ಬಗ್ಗೆ ಬೀರಪ್ಪ ವಗ್ಗಿ ಅವರಿಂದ ಉತ್ತಮ ಇಳುವರಿಗೆ ಸಂಬಂಧಿಸಿದಂತೆ ಹಲವು ಉಪಯುಕ್ತ ಸಲಹೆಗಳನ್ನು ಪಡೆದಿರುವುದಾಗಿ ತಿಳಿಸಿದರು.
ಆಗುವಂತಹ ಗಿಡಗಳದಾವ. ಅದಕ್ಕೆ ನಾನು ನೋಡ್ಬೇಕಂತೇಳಿ, ಯಾಕಂದ್ರೆ ಒಂದು 100 ಗಿಡಗಳನ್ನು ಹಚ್ಚಿದ್ದೀನಿ, ಅದು ಮಾರ್ಗದರ್ಶನ ಪಡಬೇಕು, ಖುದ್ದಾಗಿ ನೋಡಬೇಕು ಅಂಥೇಳಿ ನಾನು ಇಲ್ಲಿ ಬಂದು ನೋಡಿದೆ ಕಣ್ಣಾರೆ. ಭಾಳಷ್ಟು ಖುಷಿ ಅನ್ನಿಸ್ತು. ಮತ್ತು ಈ ಇಷ್ಟು 14 ಎಕರೆ ಭೂಮಿಯಲ್ಲಿ ಅವ್ರು ಏನು ಮಾಡಿದ್ರಪ್ಪ ಅಂದ್ರೆ ನಿಂಬೆ ಗಿಡಗಳನ್ನು ಬೆಳೆಸಿದ್ದಾರೆ.